Darshan fans ವಿರುದ್ಧ ನಟಿ ರಮ್ಯಾ ಚಂಡಿಯಾಗಿದ್ದಾರೆ. ಇನ್ನು ಅಶ್ಲೀಲ ಸಂದೇಶವನ್ನ ಕಳಿಸಿದ್ದಾರೆ ಡಿ ಬಾಸ್ ಫ್ಯಾನ್ಸ್. ಹೀಗಾಗಿ ಅವರ ವಿರುದ್ಧ ದೂರನ್ನ ಕೂಡ ನೀಡಿದ್ದಾರೆ ಸ್ಯಾಂಡಲ್ವುಡ್ ಕ್ವೀನ್ ನಟಿ ರಮ್ಯಾ. ದರ್ಶನ್ ಫ್ಯಾನ್ಸ್ ವಿರುದ್ಧ ಚಂಡಿಯಾದ ನಟಿ ರಮ್ಯಾ ಅಶ್ಲೀಲ ಸಂದೇಶ ಕಳಿಸಿದ ಡಿ ಫ್ಯಾನ್ಸ್ ವಿರುದ್ಧ ದೂರು ನೀಡಿದ್ದಾರೆ. ನಗರ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದಾರೆ ನಟಿ ರಮ್ಯಾ. ದೂರಿನಂತೆ 43 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ಸ್ಟಾ ಸ್ಟೋರಿಯಲ್ಲಿ ನಿನ್ನೆ ಸ್ಕ್ರೀನ್ ಶಾಟ್ ಶೇರ್ ಅನ್ನ ಕೂಡ ಮಾಡಿದ್ರು. ಇನ್ನ ಕೆಟ್ಟ ಮೆಸೇಜ್ ಹಾಕಿದ್ದವರ ವಿರುದ್ಧ ನಟಿ ಕಿಡಿಕಾರಿದ್ದಾರೆ. ಅಶ್ಲೀಲ ಮೆಸೇಜ್ ಕಳಿಸಿದಂತಹ ಡಿ ಫ್ಯಾನ್ಸ್ ವಿರುದ್ಧ ಕಿಡಿಕಾರಿದ್ದಾರೆ. ಅಶ್ಲೀಲ ಸಂದೇಶ ಕಳಿಸಿದವರಿಗೆ ಇದೀಗ ಡವಢವ ಪುಕ ಪುಕ ಎದುರಾಗಿದೆ. ನೋಡಿ, ನಟಿ ರಮ್ಯಾ ಡಿ ಫ್ಯಾನ್ಸ್ ವಿರುದ್ಧ ಇದೀಗ ಸಿಡಿದೆದ್ದಿರುವಂತದ್ದು. ಅಶ್ಲೀಲವಾಗಿ ಮೆಸೇಜ್ ಕಳಿಸ್ತಾ ಇದ್ದಾರೆ ಎನ್ನುವಂತಹ ಆರೋಪವನ್ನ ಮಾಡಿದ್ರು. ಇನ್ನ ಆ ಆರೋಪಕ್ಕೆ ತಕ್ಕಂತೆ ಸಾಕ್ಷಿಯನ್ನ ಕೂಡ, ಅಂದ್ರೆ 7 ಜನರ ಸ್ಕ್ರೀನ್ ಶಾಟ್ ಅನ್ನ ಕೂಡ ತೆಗೆದುಕೊಂಡಿದ್ರು. 7 ಜನರು ಕಳಿಸಿದಂತಹ ಮೆಸೇಜ್ ನ ಸ್ಕ್ರೀನ್ ಶಾಟ್ ಏನಿದೆ ಅದನ್ನ ನಿನ್ನೆ ಅವರ ಇನ್ಸ್ಟಾಗ್ರಾಮ್ ಖಾತೆಯ ಸ್ಟೇಟಸ್ ನಲ್ಲೂ ಕೂಡ ಹಾಕಿಕೊಂಡಿದ್ರು. ಆನಂತರ ದರ್ಶನ್ ಅಭಿಮಾನಿಗಳ ವಿರುದ್ಧ ರಮ್ಯಾ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ನೋಡಿ, ಈ ಒಂದು ನಟ ದರ್ಶನ್ ಅಭಿಮಾನಿಗಳು ತಮಗೆ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಹಾಗೆ ಅಸಭ್ಯವಾದಂತಹ ಸಂದೇಶಗಳನ್ನ ಕೂಡ ಕಳಿಸ್ತಾ ಇದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರನ್ನ ಕೂಡ ನೀಡಿದ್ದಾರೆ. ಹಾಗೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿದ್ದಂತಹ ರಮ್ಯಾ ವಿರುದ್ಧ ಇದೀಗ ದರ್ಶನ್ ಅಭಿಮಾನಿಗಳು ಟ್ರೋಲ್ ಮಾಡೋಕೆ ಮುಂದಾಗಿದ್ರು. ಇದೇ ವಿಚಾರವಾಗಿ ರಮ್ಯಾ ಅವರು ಡಿ ಬಾಸ್ ಫ್ಯಾನ್ಸ್ ವಿರುದ್ಧ ಸಿಡಿದೆದ್ದಿರುವಂತದ್ದು. ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಅಸಭ್ಯವಾದಂತಹ ಸಂದೇಶವನ್ನ ಕೂಡ ಕಳಿಸ್ತಾ ಇದ್ದಾರೆ, ನಿಂದನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಬಗ್ಗೆ ಅಲ್ಲ, ನನ್ನ ತಂದೆ ತಾಯಿಯ ಬಗ್ಗೆಯೂ ಕೂಡ ನಿಂದನೆಯನ್ನ ಮಾಡ್ತಾ ಇದ್ದಾರೆ, ಅಸಹ್ಯವಾದಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ರಮ್ಯಾ ಹೇಳಿರುವಂತದ್ದು, ಹಾಗೆ ದೂರಿನಲ್ಲೂ ಕೂಡ ಉಲ್ಲೇಖ ಮಾಡಿರುವಂತದ್ದು. ನೋಡಿ, ರೇಣುಕಾ ಸ್ವಾಮಿ ಮಾಡಿದಂತಹ ಸಂದೇಶಕ್ಕೂ, ಅಂದ್ರೆ ಮೆಸೇಜ್ ಮಾಡಿದ್ದಕ್ಕೂ, ಹಾಗೆ ಇವಾಗ ಡಿ ಬಾಸ್ ಫ್ಯಾನ್ಸ್ ನನಗೇನು ಟ್ರೋಲ್ ಮಾಡ್ತಾ ಇದ್ದಾರೆ, ನನಗೇನು ಮೆಸೇಜ್ ಅನ್ನ ಕಳಿಸ್ತಾ ಇದ್ದಾರೆ, ಈ ಎರಡಕ್ಕೂ ಕೂಡ ಯಾವುದೇ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾ ಇರುವಂತದ್ದು ನಟಿ ರಮ್ಯಾ ಅವರು. ಇನ್ನ ಇಂತಹ ಸ್ತ್ರೀ ದ್ವೇಷಿ ಮನಸ್ಥಿತಿ ಇರುವಂತಹ ಕಾರಣದಿಂದಲೇ ಸಮಾಜದಲ್ಲಿ ಅತ್ಯಾಚಾರಗಳಾಗ್ತಾ ಇದೆ. ಇನ್ನ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಕೂಡ ಹೆಚ್ಚಾಗ್ತಾ ಇದೆ. ಕೆಟ್ಟ ಕಮೆಂಟ್ಸ್ ಮಾಡುವವರಿಗೆ ಪಾಠವನ್ನ ಕಲಿಸೋಕೆ ಮುಂದಾಗಿದ್ದಾರೆ. ಒಟ್ಟಾರೆಯಾಗಿ 43 ಖಾತೆಗಳ ವಿರುದ್ಧ ದೂರನ್ನ ಕೂಡ ನೀಡಿದ್ದಾರೆ. ನಟಿ ರಮ್ಯಾಗೆ ದರ್ಶನ್ ಫ್ಯಾನ್ಸ್ ಅಶ್ಲೀಲ ಸಂದೇಶ, ಪದ್ಮಾವತಿ ಪರ ನಿಂತ ರಾಜ್ಯ ಮಹಿಳಾ ಆಯೋಗ. ಆಯುಕ್ತರಿಗೆ ಪತ್ರವನ್ನ ಬರೆದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಕ್ರಮವನ್ನ ಕೈಗೊಳ್ಳುವಂತೆ ಪೊಲೀಸ್ ಆಯುಕ್ತರಿಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಸ್ಯಾಂಡಲ್ವುಡ್ ನಟಿಗೆ ಮಹಿಳಾ ಆಯೋಗ ಬೆಂಬಲವನ್ನ ಕೂಡ ನೀಡಿದೆ.
ರೇಣುಕಾಸ್ವಾಮಿ ಮಾಡಿದ್ದಂತಹ ಮೆಸೇಜ್ಗೂ ಹಾಗೆ ದರ್ಶನ್ ಅಭಿಮಾನಿಗಳು ನಟಿ ರಮ್ಯಾ ಅವರಿಗೆ ಮಾಡಿದಂತಹ ಮೆಸೇಜ್ಗೂ ಯಾವುದೇ ಡಿಫರೆನ್ಸ್ ಇಲ್ಲ. ಇದೇ ವಿಚಾರವಾಗಿ ಸ್ಕ್ರೀನ್ ಶಾಟ್ ಅನ್ನ ಕೂಡ ನಿನ್ನೆ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಹಾಗೆ ಅದಕ್ಕೆ ಸಂಬಂಧಪಟ್ಟಂತೆ ಇನ್ನ ಪೊಲೀಸ್ ಕಮಿಷನರ್ಗೂ ಕೂಡ ದೂರನ್ನ ಕೂಡ ನೀಡಿದ್ದಾರೆ. ಹಾಗೆ ಆ ದೂರಿನ ಪ್ರತಿಯನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ಇದೇ ವಿಚಾರವಾಗಿ ಈಗ ನಟಿ ರಮ್ಯಾ ಅವರ ಪರವಾಗಿ ಮಹಿಳಾ ಆಯೋಗ ಕೂಡ ಬೆಂಬಲವನ್ನ ನೀಡಿರುವಂತದ್ದು, ಅಂದ್ರೆ ಸಪೋರ್ಟ್ ಮಾಡ್ತಾ ಇದೆ. ಕ್ರಮ ಕೈಗೊಳ್ಳಲೇಬೇಕು, ಇಂತಹ ಮೆಸೇಜ್ಗಳನ್ನ ಯಾರ್ಯಾರು ಮಾಡಿದ್ದಾರೆ, ಒಟ್ಟಾರೆಯಾಗಿ 43 ಅಕೌಂಟ್ಸ್ಗಳನ್ನ ಮೆನ್ಷನ್ ಮಾಡಲಾಗಿರುವಂತದ್ದು ಆ ಒಂದು ದೂರಲ್ಲಿ. ಹಾಗೆ ಈ ಕುರಿತಂತೆ ಇನ್ನು ಆಯುಕ್ತರಿಗೆ ಪತ್ರವನ್ನ ಕೂಡ ಬರೆದಿದ್ದಾರೆ ನಾಗಲಕ್ಷ್ಮಿ ಚೌಧರಿ ಅವರು. ಕ್ರಮವನ್ನ ಕೈಗೊಳ್ಳಲೇಬೇಕು, ಪೊಲೀಸ್ ಆಯುಕ್ತರಿಗೆ ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಸ್ಯಾಂಡಲ್ವುಡ್ ನಟಿಗೆ ಮಹಿಳಾ ಆಯೋಗ, ಇನ್ನು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಕೂಡ ಬೆಂಬಲವನ್ನ ನೀಡಿದ್ದಾರೆ. ಈ ಕುರಿತಂತೆ ಕ್ರಮವನ್ನ ತೆಗೆದುಕೊಳ್ತೀವಿ ಎನ್ನುವಂತಹ ಒಂದು ಭರವಸೆಯನ್ನ ಕೂಡ ನೀಡಿರುವಂತದ್ದು. ಪೊಲೀಸ್ ಆಯುಕ್ತರಿಗೂ ಕೂಡ ಈ ಬಗ್ಗೆ ಮಾಹಿತಿಯನ್ನ ಹಾಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ ನಾಗಲಕ್ಷ್ಮಿ ಚೌಧರಿ.